ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಡಿಸೆಂಬರ್ 2. ನಾನು ಈ ರೀತಿ dry fruits milk mix powder ಮಾಡ್ತಾ ಇದ್ದೀನಿ, ಬೈ ಮಾಡಿ ಅಂತ ಅಂದಿದ್ದು ನವೆಂಬರ್ 2. ಆಲ್ಮೋಸ್ಟ್ ಇವತ್ತಿಗೆ ಕರೆಕ್ಟಾಗಿ 1 month ಆಗಿದೆ. 1 month ನನ್ನ ಮೇಲೆ ನಂಬಿಕೆ ಇಟ್ಟು ಸುಮಾರು ಜನ ಪ್ರಾಡಕ್ಟ್ಸ್ನ ಬೈ ಮಾಡಿದ್ದೀರಾ, ಹಾಗೆಯೇ ಜೆನ್ಯೂನ್ ರಿವ್ಯೂಸ್ ಕೊಟ್ಟಿದ್ದೀರಾ. ಆಲ್ಮೋಸ್ಟ್ ಎಲ್ಲರಿಗೂ ಸಹ ಇಷ್ಟ ಆಗಿದೆ. ಇಷ್ಟ ಆಗಲೇಬೇಕು, ಯಾಕೆಂದ್ರೆ ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸ್ ಇಲ್ಲ, ಹಾಗೇನೆ ಆಡೆಡ್ ಫ್ಲೇವರ್ಸ್ ಇರಲ್ಲ, ಹಾಗೇನೆ ಪ್ರಿಸರ್ವೇಟಿವ್ ಸಹ ಇರಲ್ಲ. ಕಂಪ್ಲೀಟ್ಲಿ ಹೋಮ್ ಮೇಡ್ ಆಗಿರುತ್ತೆ. ನಮ್ಮನೆ ಕಿಚನಲ್ಲೇನೆ ಇದು ತಯಾರಾಗ್ತಾ ಇದೆ. ಹಾಗಾಗಿ ಬಲ್ಕಲ್ಲಿ ನಾನು ಯಾವತ್ತೂ ಮ್ಯಾನುಫ್ಯಾಕ್ಚರ್ ಇದನ್ನ ಮಾಡ್ತಾ ಇಲ್ಲ. ಆರ್ಡರ್ಸ್ ಬರ್ತಿದ್ದ ಹಾಗೇನೆ ಎಷ್ಟು ಆರ್ಡರ್ಸ್ ಬಂದಿದೆ, ಇವತ್ತು 5 kg order ಬಂದಿದ್ರೆ 5 kg prepare ಮಾಡಿಸ್ತೀನಿ, 10 kg order ಬಂದಿದೆ ಅಂದ್ರೆ 10 kg prepare ಮಾಡ್ತಾ ಇದೀವಿ. ಅದೇ ರೀತಿನಲ್ಲೇ ಮಾಡ್ತಾ ಇರೋದ್ರಿಂದ ನಾವು ಕ್ವಾಲಿಟಿನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಫಸ್ಟ್ ಸ್ಟಾರ್ಟ್ ಆಗಿದ್ದು dry fruits milk mix powder ಇಂದ. ಯಾಕೆಂದ್ರೆ ಇವತ್ತಿನ ಲೈಫ್ ಸ್ಟೈಲ್ ಅಲ್ಲಿ ಸುಮಾರು ನೀವು ಹೊರಗಡೆ ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಯೋ ಅಂತ ಪ್ರಾಡಕ್ಟ್ಸ್ ನೀವು ಯಾವುದೇ ತಗೊಂಡ್ರು ಅದರಲ್ಲಿ ಶುಗರ್ ಅಂತೂ ಇದ್ದೇ ಇರುತ್ತೆ. ಹಾಗೇನೆ ತುಂಬಾ ದಿನ ಬಾಳಿಕೆ ಬರ್ಲಿ ಅಂತ ಪ್ರಿಸರ್ವೇಟಿವ್ಸ್ ಅಂತೂ ಹಾಕೇ ಹಾಕಿರ್ತಾರೆ. ಹಾಗೇನೆ ಹಾಲಿಗೆ ಮಿಕ್ಸ್ ಮಾಡ್ತಿದ್ದ ಹಾಗೇನೆ ಕಲರ್ ಬರುತ್ತೆ ಅಂತ ಅಂದ್ರೆ ಅದರಲ್ಲಿ ಆಡೆಡ್ ಕಲರ್ಸ್ ಸಹ ಇದ್ದೇ ಇರುತ್ತೆ. ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನಕನೂ ಅದನ್ನ ದಿನಾಗ್ಲೂ ದಿನಾಗ್ಲೂ ಸ್ವಲ್ಪ ಸ್ವಲ್ಪ ತಗೊಳ್ಳೋದ್ರಿಂದ ಆರೋಗ್ಯದ ಮೇಲೆ ತುಂಬಾನೇ ಪರಿಣಾಮ ಬೀಳುತ್ತೆ. ಹಾಗಾಗಿ ಯಾಕೆ ಈ ರೀತಿ ಮನೆಯಲ್ಲೇನೆ ಎಲ್ಲರೂ ಡ್ರೈ ನಟ್ಸ್ ನ ಯೂಸ್ ಮಾಡಿ ಹೆಲ್ದಿ ಆಗಿರೋ ಒಂದು ಪ್ರೋಟೀನ್ ಪೌಡರ್ ನ ಯೂಸ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ದು. ಇವತ್ತು dry fruits milk mix powder ಜೊತೆಗೆ ರಾಗಿ ಚೋಕೋ ಮಾಲ್ಟ್ ಸಹ ಅವೈಲಬಲ್ ಇದೆ. ರಾಗಿ ಚೋಕೋ ಮಾಲ್ಟ್ ಅಂತೂ ಡ್ರೈ ಫ್ರೂಟ್ ಮಿಲ್ಕ್ ಮಿಕ್ಸ್ ಪೌಡರ್ಗಿಂತ ತುಂಬಾನೇ ಚೆನ್ನಾಗಿ ಎಲ್ಲರಿಗೂ ಫೇವ್ರೇಟ್ ಡ್ರಿಂಕ್ ಆಗೋಗಿದೆ ಅದು. And benefits of sprouted ragi, ಇದರಲ್ಲಿ ಸ್ಪ್ರೌಟೆಡ್ ರಾಗಿ ಯೂಸ್ ಮಾಡಿರ್ತೀವಿ, ಪ್ಲೇನ್ ರಾಗಿ ಅಲ್ಲ. ಆದ್ರೆ ನಾನು ಈ ಹಿಂದೆ ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ರಾಗಿನ ತಂದು ಚೆನ್ನಾಗಿ ತೊಳೆದು ನೆನೆ ಹಾಕಿ ಮೊಳಕೆ ಬರ್ಸಿ ಬಿಸಿಲಿನಲ್ಲಿ ಒಣಗಿಸಿ ಚೆನ್ನಾಗಿ ಹದವಾಗಿ ಹುರಿದು ಮಾಡೋದ್ರಿಂದ ಇದು ಫ್ಲೇವರೇ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಬಾಯಿಗೆ ಹಾಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅಂಡ್ ಸುಮಾರು ಜನ ಗೊತ್ತಿಲ್ಲದೆ ಇದ್ದವ್ರಿಗೆ ರಾಗಿ ಮಾಲ್ಟ್ ಏನು, ಇದನ್ನ ನಾವು ಬಾಯ್ಲ್ ಮಾಡ್ಬೇಕಾ, ಗಂಜಿ ತರ ಮಾಡ್ಬೇಕಾ ಅಂತೆಲ್ಲ ಕೇಳ್ತಾ ಇರ್ತೀರಾ. ಖಂಡಿತ ಇಲ್ಲ. ನಾವು ನಾರ್ಮಲ್ ಹೊರಗಡೆ ಯಾವ ರೀತಿ ಮಿಲ್ಕ್ ಮಿಕ್ಸ್ ಪೌಡರ್ಸ್ ಸಿಗುತ್ತೆ ನೋಡಿ, ಅದೇ ರೀತಿ ಜಸ್ಟ್ ಹಾಫ್ ಸ್ಪೂನ್ 1 ಗ್ಲಾಸ್ ಆಫ್ ಮಿಲ್ಕ್ಗೆ ಹಾಕ್ಬಿಟ್ಟು ಬಿಸಿ ಹಾಲಿಗೆ ಜಸ್ಟ್ ಮಿಕ್ಸ್ ಮಾಡೋದು ಅಷ್ಟೇನೆ. ಯಾಕೆಂದ್ರೆ ರಾಗಿನ ಚೆನ್ನಾಗಿ ಹುರಿದು ನಾವು ಪೌಡರ್ ಮಾಡ್ಸಿರೋದ್ರಿಂದ ರಾಗಿ ಚೆನ್ನಾಗಿ ಬೆಂದಿರುತ್ತೆ. ಎಗೇನ್ ನಾವು ಅದನ್ನ ಕುದಿಸೋಂತ ಅವಶ್ಯಕತೆ ರಾಗಿ ಮಾಲ್ಟಲ್ಲಿ ಬರೋದಿಲ್ಲ. ಅಂಡ್ ರಾಗಿ ಚೋಕೋ ಮಾಲ್ಟ್ ಅಂತೂ ಕಿಡ್ಸ್ ಫೇವ್ರೇಟ್ ಅಂತಾನೆ ಹೇಳ್ಬೋದು. ತಗೊಂಡಿದ್ ಮನೆಯವ್ರು ಎಲ್ಲಾರ ಮನೆಯಲ್ಲೂ ಮಕ್ಕಳು ತುಂಬಾನೇ ಇಷ್ಟಪಟ್ಟು ಹಾಲು ಕುಡಿತಿದ್ದಾರೆ ಅಂತ ನನಗೆ ತುಂಬಾ ತಗೊಂಡವ್ರು ಎಲ್ಲದೂ ರಿವ್ಯೂಸ್ ಬರ್ತಾ ಇದೆ. ಅಂಡ್ ರಿವ್ಯೂಸ್ ನ ನಾನು ಆಲ್ಮೋಸ್ಟ್ ಸ್ಟೋರೀಸ್ ನಲ್ಲೂ ಸಹ ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು ಸ್ಟೋರೀಸ್ನುವೆ.
ಸೊ ಯಾರನ್ನು ಸುಮ್ನೆ ಆ ತರ ಚೆನ್ನಾಗಿದೆ ತಗೊಂಡು ಆ ತರ ಎಲ್ಲ ಹೇಳಲ್ಲ, ಅವ್ರಿಗೆ ಇಷ್ಟ ಆದ್ರೆ ಮಾತ್ರನೇ ಹೇಳೋದು. ಸೊ ಖಂಡಿತವಾಗ್ಲೂ ನೀವು ಸಹ ಬೈ ಮಾಡಿ, ತುಂಬಾನೇ ಚೆನ್ನಾಗಿದೆ, ಯಾವುದೇ ರೀತಿ ಪ್ರಿಸರ್ವೇಟಿವ್ ಇಲ್ಲ. ನಾನು ಇವಾಗ್ಲೂ ಹೇಳ್ತೀನಿ, dry fruits milk mix powder ಎಲ್ಲಾದ್ರೂ ನಟ್ಸ್ ಇರೋದ್ರಿಂದ, ಅಂದ್ರೆ ಅದು ಕಂಪ್ಲೀಟ್ಲಿ ಬಾದಾಮಿ, ಗೋಡಂಬಿ, ಹಾಗೇನೆ ಪಿಸ್ತಾ, ವಾಲ್ನಟ್ ಇವೆಲ್ಲವೂ ಸಹ ಎಣ್ಣೆ ಅಂಶ ಇರುವಂತ ಪದಾರ್ಥಗಳೇನೆ. ಜಾಸ್ತಿ ನಾವು ಹುರಿದು ಮಾಡೋದ್ರಿಂದ ಅದು ತುಂಬಾ ದಿನ ಬಾಳಿಕೆ ಹೊರಗಡೆ ಇಡಲಿಕ್ಕೆ ಆಗಲ್ಲ. ಆಲ್ಮೋಸ್ಟ್ ನೀವು 1 month 1.5 months ಇಟ್ಟರು ಏನೂ ಆಗಲ್ಲ ಹೊರಗಡೆ. ಅದಕ್ಕಿಂತ ಮೇಲ್ಪಟ್ಟು 3 ತಿಂಗಳು 4 ತಿಂಗಳು ಹೊರಗಡೆ ಇಡ್ಲಿಕ್ಕಾಗಲ್ಲ. ಸೊ 1 month ಆಗ್ತಿದ್ದಂಗೆ ನೀವು ಬೇಕಾದ್ರೆ ರೆಫ್ರಿಜರೇಟರ್ ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆಲ್ಮೋಸ್ಟ್ ಒಂದು 2-3 months ನೀವು ಅದನ್ನ ಆರಾಮಾಗಿ ಹಾಲಿನ ಜೊತೆ ಹಾಕೊಂಡು ಮಿಕ್ಸ್ ಮಾಡ್ಬೋದು. ಅಂಡ್ ದಿನ ನಮ್ಮನೆಯಲ್ಲಂತೂ ಪ್ರದೀಪ್ಗೆ, ನಮಗೆ ಎಲ್ಲರಿಗೂ dry fruits milk mix powder ದೊಡ್ಡವರೆಲ್ಲರೂ use ಮಾಡ್ತಾ ಇದೀವಿ. ಅಂಡ್ ಹಿತೈಷ್ಗೆ ನೀವು ಸುಮಾರು ವಿಡಿಯೋಗಳಲ್ಲಿ ನೋಡಿದೀರಾ, ಅವನಿಗೆ ರಾಗಿ ಚೋಕೋಮಾಲ್ಟ್ ಫೇವ್ರೇಟ್ ಆಗೋಗಿದೆ. ಯಾವ ಮಕ್ಳಿಗೆ ಇಷ್ಟ ಆಗಲ್ಲ ಹೇಳಿ ಚಾಕ್ಲೇಟ್ ಫ್ಲೇವರ್ ಅಂತ ಅಂದ್ರೆ. ಸೊ ಹಾಗಾಗಿ ರಾಗಿ ಚೋಕೋಮಾಲ್ಟ್ ಯಾವತ್ತಾದ್ರೂ ಸಿಗದೆ ಇದ್ದಾಗ, ರಾಗಿ ಚೋಕೋಮಾಲ್ಟ್ ಖಾಲಿ ಆಗೋಗಿತ್ತು, ಮನೆಯಲ್ಲೂ ಪ್ರಾಡಕ್ಟ್ ಇಲ್ಲ ಅಂತ ಅಂದಾಗ ಬರೀ ಹಾಲು ಕೊಟ್ಟಾಗ, ಯಾಕೆ ಇವತ್ತು ಬರೀ ಹಾಲು ಕೊಟ್ಟಿದ್ಯಾ, ರಾಗಿ ಚೋಕೋಮಾಲ್ಟ್ ಯಾಕೆ ಹಾಕಿಲ್ಲ ಅಂತ ಕೇಳ್ತಾನೆ. ಅಷ್ಟು ಇಷ್ಟ ಆಗಿದೆ. ಅಂಡ್ ಎಲ್ಲಾ ಮಕ್ಳಿಗೂ ಸಹ ತುಂಬಾನೇ ಇಷ್ಟ ಆಗುತ್ತೆ ರಾಗಿ ಚೋಕೋಮಾಲ್ಟ್. ಖಂಡಿತವಾಗ್ಲೂ ಬೈ ಮಾಡಿ ಅಂತ ಕೇಳ್ಕೊಂತೀನಿ ನಾನು. ಅಂಡ್ ನಮ್ಮಲ್ಲಿ ಇನ್ನೊಂದು ಅವೈಲಬಲ್ ಇರುವಂತ ಪ್ರಾಡಕ್ಟ್ ಬಂದು ಸ್ಪ್ರೌಟೆಡ್ ರಾಗಿ ಫ್ಲೋರ್. ಇದನ್ನ ಸುಮಾರು 6 ತಿಂಗಳು 7 ತಿಂಗಳಿಂದ ನೀವು ಮಕ್ಕಳಿಗೆ ಸಾಲಿಡ್ ಫುಡ್ ನ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ರಾಗಿ ಸರಿ ಕೊಡ್ತೀರಾ ಅಲ್ವಾ, ಸೊ ಅದನ್ನ ಈ ಪೌಡರ್ ಇಂದ ನೀವು ಮಾಡಿ ಕೊಡ್ಬೋದು. ಹಾಗೇನೆ ಇದರಲ್ಲಿ ಅಕ್ಕಿ ಹಿಟ್ಟಿನ ಜೊತೆಗೆ ಸ್ವಲ್ಪ ರಾಗಿ ಹಿಟ್ಟನ್ನ ಹಾಕೊಂಡು ರೊಟ್ಟಿ ಮಾಡ್ಕೊಂಡ್ರಂತೂ ಸಕ್ಕದಾಗಿರುತ್ತೆ. ನಾನು ನೆಕ್ಸ್ಟ್ ರೆಸಿಪಿ ತೋರಿಸ್ತೀನಿ. ಸೊ ಇದನ್ನು ಅಷ್ಟೇನೆ ಸ್ಪ್ರೌಟೆಡ್ ರಾಗಿ ಫ್ಲೋರ್ ಅಂತ ಇದೆ. ಅಫ್ಕೋರ್ಸ್ ಇದು ಮೊಳಕೆ ಬರ್ಸಿ ಬಿಸಿಲಿನಲ್ಲಿ ಒಣಗಿಸಿ ಹದವಾಗಿ ಹುರಿದು ಮಾಡಿರುವಂತ ಪೌಡರ್ ಇದು. ಇದನ್ನು ಸಹ ಅವೈಲೇಬಲ್ ಇದೆ. ½ kg ಮತ್ತೆ 1 kg ನೀವು ತಗೋಬಹುದು. ಇದನ್ನು ಜಸ್ಟ್ ನೀವು ಹಾಗೇನೆ ಹಾಲಿಗೆ ಹಾಕೊಂಡು ಸಹ ಕನ್ಸ್ಯೂಮ್ ಮಾಡ್ಬೋದು. ಯಾಕೆಂದ್ರೆ ಇದು ಹದವಾಗಿ ಹುರಿದು ಮಾಡಿರೋದ್ರಿಂದ ಯಾವುದೇ ರೀತಿ ಹಸಿ ಹಸಿ ರಾಗಿ ತರ ಏನು ಇರೋದಿಲ್ಲ. ಇದನ್ನ ಕನ್ಸ್ಯೂಮ್ ಮಾಡ್ಬೋದು ಹಾಗೇನೆ ಡೈರೆಕ್ಟ್ ಆಗಿ ಹಾಲಿಗೆ ಹಾಕೊಂಡು. ತುಂಬಾ ಜನ ಡಯಾಬಿಟಿಕ್ ಪೇಷಂಟ್ಸ್ ಇರೋರೆಲ್ಲರೂ ನನ್ನ ಹತ್ರ 1 kg 2 kg ಆಗುವಷ್ಟು ಈ ಸ್ಪ್ರೌಟೆಡ್ ರಾಗಿ ಫ್ಲೋರ್ನ ಬೈ ಮಾಡ್ತಾ ಇದ್ದೀರಾ. ಹಾಗೇನೆ ನಮ್ಮ ಮಕ್ಕಳಿಗೆ ಸರಿ ಮಾಡ್ಲಿಕ್ಕೆ ಪೌಡರ್ ಬೇಕು ಅಂತಾನು ಸಹ ಸುಮಾರು ಜನ ಸ್ಪ್ರೌಟೆಡ್ ರಾಗಿ ಫ್ಲೋರ್ನ ಡ್ರೈ ಫ್ರೂಟ್ಸ್ ಜೊತೆ ಅಥವಾ ರಾಗಿ ಮಾಲ್ಟ್ ಜೊತೆಗೆ ಕಾಂಬಿನೇಷನ್ ಆಗಿ ಇದನ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ. ಇದನ್ನು ಸಹ ಹೈಯೆಸ್ಟ್ ಬೈಯಿಂಗ್ ಅಲ್ಲಿ ಇರುವಂತ ಒನ್ ಆಫ್ the product ಅಂತಾನೆ ಹೇಳ್ಬೋದು ನಮ್ಮಲ್ಲಿ.
ಇನ್ನೊಂದು ಯಾವುದು ಒನ್ ಆಫ್ the ಏನು ಹೈಯೆಸ್ಟ್ ಪ್ರೊಡಕ್ಷನ್ ಆಗೋದು ನಮ್ಮ ಮನೆಯಲ್ಲಿ, ಹಾಗೇನೆ ಆಗ್ತಿದ್ದ ಹಾಗೇನೆ ಖಾಲಿ ಆಗೋದು ಅಂತ ಅಂದ್ರೆ ಹುರುಳಿ ಜಿನ್ಕ ಪೌಡರ್. ಹುರುಳಿ ಜಿನ್ಕ ಯಾರ ಗೊತ್ತಿಲ್ಲ ಅವರು ಸುಮಾರು ಜನ ನನಗೆ ಕಮೆಂಟ್ ಮಾಡಿ ಮೆಸೇಜ್ ಮಾಡಿ what is ಹುರುಳಿ ಜಿನ್ಕ ಅಂತ ಕೇಳ್ತೀರಾ. ಅವ್ರಿಗೆ ನಾನು ವಿಡಿಯೋ ತೋರಿಸ್ತೀನಿ ನಾನು ಮಾಡಿರೋ ಅಂಥದನ್ನ. ಸೊ ಹಾಗಾಗಿ ಅವರು ½ kg purchase ಮಾಡ್ಕೊತಾ ಇದ್ದಾರೆ. ಅಂಡ್ ಮೈಸೂರು, ಚಾಮರಾಜನಗರ, ಹಾಸನ ಕಡೆ ಇರೋರ್ಗೆಲ್ಲರಿಗೂ ಹುರುಳಿ ಜಿನ್ಕ ಏನು ಅಂತ ಗೊತ್ತೇ ಗೊತ್ತಿರುತ್ತೆ ಸುಮಾರು ಜನಕ್ಕೆ. ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲರೂ ಈ ಜುನ್ಕಾ ರೆಸಿಪಿ ಮಾಡ್ತಾನೆ ಇರ್ತಾರೆ.
ನಾರ್ತ್ ಕರ್ನಾಟಕದಲ್ಲಿ ಜುಣ್ಕ ಅಂತ ಮಾಡ್ತಾರೆ. ನಾರ್ತ್ ಕರ್ನಾಟಕ ಮತ್ತೆ ಮಹಾರಾಷ್ಟ್ರ ಸೈಡ್ ಜುಣ್ಕ ಅಂತ, ಅದು ಬೇರೆ. ಅದು ಕಡಲೆ ಹಿಟ್ಟು ಅಥವಾ ಪುಟಾಣಿ ಪುಡಿನಲ್ಲಿ ಕಲಸಿ ನೀರಿಗೆ ಮಾಡುವಂಥದ್ದು, ಡೈರೆಕ್ಟ್ ಆಗಿ ಹಾಗೆ ಮಾಡುವಂಥದ್ದು. ಇದು ಹುರುಳಿ ಕಾಳನ್ನ ಹುರಿದು ರಾಗಿ ಬೀಸೋ ಕಲ್ನಲ್ಲಿ ಅದನ್ನ ಬೇಳೆ ಮಾಡಿ ಹುರುಳಿನಲ್ಲಿರುವಂತ ಸಿಪ್ಪೆನೆಲ್ಲ ತೆಗೆದು ಅದ್ರ ಜೊತೆಗೆ ಧನಿಯಾ, ಜೀರಿಗೆ, ಅರ್ಶಿನದ ಕೊಂಬು, ಹಾಗೇನೆ ಖಾರಕ್ಕೆ ಒಣಮೆಣಸಿನ್ಕಾಯಿ ಇವಿಷ್ಟನ್ನು ಹದವಾಗಿ ಅದನ್ನು ಸಹ ಹುರಿದು ಇದ್ರ ಜೊತೆಗೆ ಪುಡಿ ಮಾಡಿಸಿ ಮಾಡ್ಕೊಂಡಿರುವಂತ ಹುರುಳಿ ಜಿನ್ಕ ಪೌಡರ್. ಇದಂತೂ one of the best selling product ಅಂತಾನೆ ಹೇಳ್ಬೋದು. ನಮ್ಗೆ ತುಂಬಾ ಸೇಲ್ ಆಗ್ತಾ ಇದೆ. ದಿನಕ್ಕೆ 10 kg ಮಾಡಿಸ್ತಾ ಇದೀವಿ ನಾವು. 10 kgನೂ ಖಾಲಿ ಆಗ್ತಾ ಇದೆ ಡೈಲಿ. ಹುರುಳಿ ಜಿನ್ಕ ಮಾಡೋದು ತುಂಬಾನೇ ಸಿಂಪಲ್. ಏನು ಮನೆಯಲ್ಲಿ ತರಕಾರಿ ಇಲ್ಲ, ಬರೀ ಈರುಳ್ಳಿ ಟೊಮ್ಯಾಟೊ ಇದೆ ಅಂತ ಅಂದಾಗ ಜಸ್ಟ್ ಈ ಪ್ಯಾಕೆಟ್ನ ಓಪನ್ ಮಾಡಿ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಈ ಹಿಟ್ಟನ್ನು ನೀರಿನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರೆ ಹುರುಳಿ ಜಿನ್ಕ ರೆಡಿ ಆಗೋಗುತ್ತೆ. ತುಂಬಾನೇ ಟೇಸ್ಟಿ, ಹಾಗೇನೆ ಪ್ರೋಟೀನ್ ರಿಚ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹುರುಳಿ ಕಾಲಲ್ಲಿ ಅಷ್ಟು ಪ್ರೋಟೀನ್ ಇರುತ್ತೆ. ಆ್ಯಂಡ್ ಹಾಗೇನೆ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಅಂತ ಅಂದಾಗ ಸಾಂಬಾರ್ ಪೌಡರ್ ಇದೆಯಾ ಅಂತ ಸುಮಾರು ಜನ ಕೇಳೇ ಕೇಳ್ತೀರಾ. ನಾನು ಫಸ್ಟು ಇದನ್ನ ಬರೀ ½ kg ಇದರಲ್ಲಿ ಮಾಡಿದ್ದೆ. ಬಟ್ ಸುಮಾರು ಜನ ಟೇಸ್ಟ್ ಹೇಗಿದೆ ಅಂತ ನೋಡಿಕೊಂಡು ನಾವು ನೆಕ್ಸ್ಟ್ ಬೈ ಮಾಡ್ತೀವಿ, ನಮಗೆ 1/4 kgನೂ ಸಹ ಪ್ರೊವೈಡ್ ಮಾಡಿ ಅಂತ ಕೇಳ್ಕೊಂಡಿದ್ದಕ್ಕೆ ಇವಾಗ 1/4 kg packet ಸಹ ಸಾಂಬಾರ್ ಪೌಡರ್ ಅವೈಲೇಬಲ್ ಇದೆ. ಖಂಡಿತ ನೀವು 7795846794ಗೆ ವಾಟ್ಸಪ್ ಮಾಡಿಬಿಟ್ಟು ಇದ್ರ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ನ ತಿಳ್ಕೊಬೋದು. ಸಾಂಬಾರ್ ಪುಡಿ ಕಲರ್ ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಪ್ರಾಡಕ್ಟ್ ಬಗ್ಗೆ ಒಂದು ಏನೂ ನೆಗೆಟಿವ್ ಇಲ್ವೇ ಇಲ್ಲ. ತುಂಬ ಜನ ತಗೊಂಡಿದ್ದೀರಾ ಸಾಂಬಾರ್ ಪೌಡರ್ ಆಲ್ರೆಡಿ. ಸಾಂಬಾರ್ ಪೌಡರ್ ತಗೊಂಡಿದ್ದವ್ರು ಎಲ್ಲರೂ ರಿವ್ಯೂಸು ತುಂಬಾನೇ ಚೆನ್ನಾಗಿದೆ. ಮನೆಯಲ್ಲಿ ಇವತ್ತು ಸಾಂಬಾರ್ ತುಂಬಾನೇ ಟೇಸ್ಟಿಯಾಗಿತ್ತು ಅಂತ ಹೇಳ್ತಾ ಇದ್ದಾರೆ ಅಂತೆಲ್ಲ ರಿವ್ಯೂಸ್ ಹಾಕ್ತಾ ಇದ್ದೀರಾ. Thank you so much. ಇದು ಬಂದು dry fruits milk mix powder. ಇದರಲ್ಲಿ ಮಖಾನ, ಬಾದಾಮಿ, ಗೋಡಂಬಿ, ಹಾಗೇನೆ ವಾಲ್ನಟ್, ಪಿಸ್ತಾ, ಕೇಸರು, ಕಲ್ಲಂಗಡಿ ಬೀಜ, ಸೂರ್ಯಕಾಂತಿ ಬೀಜ, ಇನ್ನೂ ಸುಮಾರು ಪದಾರ್ಥಗಳನ್ನು ಹಾಕಿ ತಯಾರಾಗುವಂಥ dry fruits milk mix powder ಪರ್ಫೆಕ್ಟಾಗಿ ಆಗುತ್ತೆ ಇದು. ಇದರ ತುಂಬ ಚೆನ್ನಾಗಿ ಫೈನ್ ಆಗಿ ಪೌಡರ್ ಇಲ್ಲ, ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ರಫ್ ಕೋರ್ಸ್ ಪೌಡರ್ ಇದೆ. ಸೊ ಹಾಗಾಗಿ ಹಾಲಿಗೆ ಜಸ್ಟ್ ಹಾಫ್ ಸ್ಪೂನ್ ಹಾಕೊಂಡ್ರೇ ಇದು ಸಾಕಾಗುತ್ತೆ. ಕೆಲವೊಬ್ರು ತುಂಬ ಒಂದೊಂದು ಸ್ಪೂನ್, ನಾವು ಹೊರಗಡೆ ಸಿಗುವಂಥ ಪೌಡರ್ಸ್ ಎಲ್ಲ 1 ಸ್ಪೂನ್ 2 ಸ್ಪೂನ್ ಹಾಕಿ ಹಾಲು ಜೊತೆಗೆ ಫಾರ್ the better taste ಅಂತ ಹೇಳ್ತಾರೆ ನೋಡಿ, ಆ ರೀತಿ ಹಾಕ್ಬಿಟ್ರೆ ಇದು ತುಂಬ ಹಾಲು ತುಂಬ ಗಟ್ಟಿ ಆಗ್ಬಿಡುತ್ತೆ. ಆ್ಯಂಡ್ ಮಕ್ಳಿಗೂ ಸಹ ಕುಡಿಲಿಕ್ಕೆ ಅಷ್ಟು ಇಷ್ಟಪಡಲ್ಲ, ಯಾಕೆಂದರೆ ತಳದಲ್ಲೇ ಕೂತ್ಕೊಳ್ಳೋಂಗಾಗುತ್ತಲ್ವಾ. ಹಾಗಾಗಿ ಜಸ್ಟ್ ಹಾಫ್ ಸ್ಪೂನ್ ಅಷ್ಟೇನೆ ಇದನ್ನ ಒಂದು ಗ್ಲಾಸ್ ಆಫ್ ಮಿಲ್ಕ್ಗೆ ಆ್ಯಡ್ ಮಾಡಿಬಿಟ್ಟು ನೀವು ಹಾಗೇನೂ ಸಹ ತಗೋಬೋದು, ಅಥವಾ ಹಾಲಿಗೆ ನೀವು ಸಕ್ಕರೆ ಬೆಲ್ಲ ಏನಾದರೂ ಹಾಕೊಂತೀರಾ ಅಂತ ಅಂದರೆ ಹಾಗನ್ನೋದ್ರು ಸಹ ಇದನ್ನ ಯೂಸ್ ಮಾಡ್ಬೋದು. ಇದು ಬಂದು ಕಂಪ್ಲೀಟ್ಲಿ ಶುಗರ್ ಫ್ರೀ ಆಗಿರುತ್ತೆ. ಇದರಲ್ಲಿ ಯಾವುದೇ ರೀತಿ ಶುಗರ್ ಇರಲ್ಲ.
ಯಾವುದು ಶುಗರ್ ಆ್ಯಡ್ ಮಾಡಲ್ಲ, ವೈಟ್ ಶುಗರ್ ಆ್ಯಡ್ ಮಾಡಲ್ಲ, ಜಾಗ್ರಿ ಆ್ಯಡ್ ಮಾಡಲ್ಲ, ಕಲ್ಸಕ್ಕರೆ ಆ್ಯಡ್ ಮಾಡಿರಲ್ಲ. Completely sugar free, preservative free, chemical free, ಹಾಗೆಯೇ no added colours. So completely home made ಆಗಿರುತ್ತೆ, ಹೆಲ್ದಿ ಆಗಿರುತ್ತೆ. ಇವತ್ತಿನ ಲೈಫ್ ಸ್ಟೈಲ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು ಈ ಪೌಡರು. ಯಾಕೆಂದರೆ ತುಂಬ ಪ್ರೋಟೀನ್ ರಿಚ್ ಇದೆ ಇದು ಪೌಡರ್, ಪ್ರೋಟೀನ್ ಪೌಡರ್ ಅಂತಲೇ ಹೇಳ್ಬೋದು ಈ dry fruits milk mix powder. ನಿಮಗೇನಾದರೂ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ರೂ ಸಹ ಒಂದು 2 ತಿಂಗಳು ನೀವು ಕ್ರಮೇಣ ಇದನ್ನು ತಗೊಂಡ್ರೆ ತುಂಬಾ ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಆಗುತ್ತೆ. ಆ್ಯಂಡ್ ನಿಮಗೆ ನೀವೇ ನಿಮ್ಮ ಎನರ್ಜಿ ಲೆವೆಲ್ಸ್ ಎಲ್ಲನೂ ಸಹ ನೀವು ಅಬ್ಸರ್ವ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ನಿಮಗೆ ಎನರ್ಜಿ ಬೂಸ್ಟಪ್ ಆಗುತ್ತೆ. ಹಾಗೆಯೇ ನಿದ್ದೆ ಚೆನ್ನಾಗಿ ಬರ್ತಾ ಇಲ್ಲ ಅಂತ ಅಂದವರಿಗೆ ರಾತ್ರಿ ಹೊತ್ತು ಮಲ್ಗಕ್ಕಿಂತ ಮುಂಚೆ ಹಾಲಿಗೆ ಜಸ್ಟ್ ಒಂದು ಹಾಫ್ ಸ್ಪೂನ್ ಹಾಕಿ ಇದನ್ನು ಹಾಲು ಕುಡಿದ್ಬಿಟ್ಟು ಮಲ್ಕೊಂಡ್ರೆ ತುಂಬಾ ಚೆನ್ನಾಗಿ ಒಳ್ಳೆ ನಿದ್ದೆ ಬರುತ್ತೆ. ಸೊ ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ, ತುಂಬಾ ಒಳ್ಳೆ ಪ್ರಾಡಕ್ಟ್ ಇದು, ಖಂಡಿತ ಬೈ ಮಾಡಿ. ಆ್ಯಂಡ್ ನಾನು ಹೇಳ್ದಾಗೆ ನಮ್ಮ ಮಕ್ಕಳ ಫೇವ್ರೆಟ್ ರಾಗಿ ಚೊಕೊ ಮಾಲ್ಟ್, ಇದರಲ್ಲಿ ಚಾಕ್ಲೇಟ್ ಪುಡಿ ಹಾಕಿರ್ತೀನಿ, ಆದರೆ ಲಿಟಲ್ ಕ್ವಾಂಟಿಟಿನಲ್ಲಿ ಹಾಕಿರ್ತೀನಿ. ರಾಗಿನೇ ಸ್ವಲ್ಪ ಜಾಸ್ತಿ ಪ್ರಮಾಣ ಇರುತ್ತೆ ಇದು. ಇದು ಸಹ ಸ್ಪ್ರೌಟೆಡ್ ರಾಗಿ ಆಗಿರೋದ್ರಿಂದ ನಿಮಗೆ ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಹಾಲು ಕುಡಿಬೇಕಾದ್ರಂತೂ ಆ ಸ್ಪ್ರೌಟೆಡ್ ರಾಗಿದು ಹುರಿದಿರ್ತೀವಲ್ಲ, ಅದ್ರ ಘಮ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಚಾಕ್ಲೇಟ್ ಘಮ ಅಂತೂ ಸಖತ್ತಾಗಿ ಬರುತ್ತೆ. ಪ್ಯಾಕೆಟ್ ಓಪನ್ ಮಾಡ್ತಿದ್ದ ಹಾಗೇನೆ ನಿಮಗೆ ಚಾಕ್ಲೇಟ್ ಘಮ ಮನೆಯೆಲ್ಲ ಹರಡ್ಕೊಳ್ಳುತ್ತೆ ಅಂತ ನೋಡಿ, ಆ ರೀತಿ ಆಗುತ್ತೆ. ಸೊ ಮಕ್ಕಳು ಫೇವ್ರೆಟ್ ಅಂತಾನೆ ಹೇಳ್ಬೋದು ರಾಗಿ ಚೊಕೊಮಾಲ್ಟ್. ಯಾರ್ಯಾರು ಮಕ್ಕಳು ಹಾಲು ಕುಡಿತಾ ಇಲ್ಲ, ಖಂಡಿತ ಒಂದು ಜಸ್ಟ್ ಹಾಫ್ ಸ್ಪೂನ್ ಒಂದು ಗ್ಲಾಸ್ ಆಫ್ ಮಿಲ್ಕ್ ಇದನ್ನ ಆ್ಯಡ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಕುಡ್ಸ್ ನೋಡಿ ನೀವು, ಖಂಡಿತ ಇಷ್ಟಪಡ್ತಾರೆ. ಎಲ್ಲ ಮಕ್ಕಳು ಸಹ ಇಷ್ಟಪಡ್ತಾ ಇದ್ದಾರೆ. One of the best selling product ಅಂತಾನೆ ಹೇಳ್ಬೋದು ರಾಗಿ ಚೊಕೊಮಾಲ್ಟ್. ಹಾಗೇನೆ ನವೆಂಬರ್ 2 ನಾನು ಫಸ್ಟ್ ಇದನ್ನ ಸ್ಟಾರ್ಟ್ ಮಾಡಿದ್ದು ಅಂತ ಹೇಳಿದ್ದೆ ಅಲ್ವಾ. ಸೊ ಇವತ್ತು ಡಿಸೆಂಬರ್ 2. ಈ ಹಿಂದೆ 500 ಪ್ರಾಡಕ್ಟ್ಸ್ ಸೇಲ್ ಆದಾಗ ಒಂದು ಕಾಂಬೋ ಆಫರ್ನ ಬಿಟ್ಟಿದ್ದೆ ನಾನು. ಅಂದರೆ 250 grams of dry fruits milk mix powder ಮತ್ತು 250 grams of ragi choco malt ನೀವು ಎರಡೂ ಬೈ ಮಾಡಿದ್ರೆ ಇನ್ಕ್ಲೂಡಿಂಗ್ ಡೆಲಿವರಿ ಚಾರ್ಜ್ ನಿಮಗೆ 710 ರುಪೀಸ್ ಆಗುತ್ತೆ. ಬಟ್ ಈ ಕಾಂಬೋ ಆಫರಲ್ಲಿ ನಾನು 680 ರುಪೀಸ್ನಲ್ಲಿ ನಿಮಗೆ ಆಫರ್ ಕೊಡ್ತಾ ಇದ್ದೀನಿ ಅಂತ. ಸೊ ಇದು ಇವಾಗ ಅವೈಲೇಬಲ್ ಇದೆ, ಯಾಕೆಂದರೆ 1 month ಆಗಿದೆ ನಾನು ಇದನ್ನು ಸ್ಟಾರ್ಟ್ ಮಾಡಿ. ಹಾಗಾಗಿ ಕಾಂಬೋ ಆಫರ್ ಇವಾಗಲೂ ಸಹ ಅವೈಲೇಬಲ್ ಇದೆ. ನೀವು ಯಾವಾಗ ಬೇಕಾದ್ರೂ ಪರ್ಚೇಸ್ ಮಾಡ್ಕೋಬೋದು. ಲಾಸ್ಟ್ ನಾನು 3 ಡೇಸ್ ಮಾತ್ರ ಆಫರ್ ಬಿಟ್ಟಿದ್ದು. ಸೊ ಇವಾಗ ಇದು ಯಾವಾಗ್ಲೂ ಇರುತ್ತೆ. Dry fruits milk mix powder ಹಾಗೇನೆ 250 grams of ragi choco malt 680 ರುಪೀಸ್ಗೆ ಸಿಗ್ತಾ ಇದೆ. ಖಂಡಿತ ಬೇಗ ಬೇಗ ಬೈ ಮಾಡ್ಕೊಳ್ಳಿ. ರಾಗಿ ಚೋಕೋ ಮಾಲ್ಟ್ ಅಂತೂ ಒಂದ್ಸಲ ನಮಗೆ ಪ್ರಾಡಕ್ಟ್ ಖಾಲಿ ಆಗೋಯ್ತು ಅಂತ ಅಂದರೆ ಇದನ್ನ ಪ್ರಿಪೇರ್ ಮಾಡೋಕ್ಕೆ ಮಿನಿಮಮ್ 5 ಡೇಸ್ ಬೇಕು. ನಾವು ಫಸ್ಟಿಂದ ಹೇಳ್ಕೊಂಡು ಬರ್ತಾ ಇದ್ದೀನಿ, ಬೇಕು ಅಂದ ತಕ್ಷಣ ಇದನ್ನ ಮಾಡಲಿಕ್ಕೆ ಆಗಲ್ಲ. ನಾವು 5 ಡೇಸ್ ವೆಯ್ಟ್ ಮಾಡಲೇಬೇಕು ಈ ರಾಗಿ ಮಾಲ್ಟ್ನ ಮಾಡಬೇಕು ಅಂತ ಅಂದಾಗ. ಸೊ ಇದಂತೂ ಅವಾಗವಾಗಲೇ ಪ್ರಿಪೇರ್ ಮಾಡ್ಕೊಬಿಡ್ಬೋದು. ಎಲ್ಲ ನಟ್ಸ್ನೂ ಜಸ್ಟ್ ಹುರಿದು ಪೌಡರ್ ಮಾಡುವಂಥದ್ದು ಅಷ್ಟೇ ಅಲ್ವಾ. ಇದನ್ನ ಏನು ನೆನೆಸಿ
ಮೊಳಕೆ ಬರ್ಸಿ ಮಾಡುವಂಥದ್ದು ಇರಲ್ಲ. ಸೊ ಇದು ಯಾವಾಗಲೂ ಅವೈಲೇಬಲ್ ಇರುತ್ತೆ. ಇದು ನಮ್ಮಲ್ಲಿ ಬೇಗ ಖಾಲಿ ಆಗ್ಬಿಡುತ್ತೆ. ಆ್ಯಂಡ್ ಇನ್ನೊಂದ್ಸಲ ಬರೋ ಅಷ್ಟರಲ್ಲಿ ಫಸ್ಟ್ ಎಷ್ಟು ಆರ್ಡರ್ಸ್ ಬಂದಿರುತ್ತೋ ಅದ್ರ ಡಬಲ್ ಆರ್ಡರ್ ಬಂದ್ಬಿಟ್ಟಿರುತ್ತೆ. ಫಸ್ಟ್ ಆರ್ಡರ್ಸ್ಗೆ ನಾನು ಈ ಸಲ 10 kg ಬೇಕಾಗುತ್ತೆ ರಾಗಿ ಚೊಕೊ ಮಾಲ್ಟ್ ಅಂತ 10 kg ಮಾತ್ರ ಪ್ರಿಪೇರ್ ಮಾಡ್ಕೊಂಡಿರ್ತೀವಿ. ಬಟ್ ಇದು ತಯಾರಾಗೋ ಅಷ್ಟರಲ್ಲಿ ಅದು 20 kg ರಾಗಿ ಚೊಕೊ ಮಾಲ್ಟ್ ಆರ್ಡರ್ಸ್ ಬಂದಿರುತ್ತೆ. ಅಷ್ಟು ಸೇಲ್ ಆಗ್ತಾ ಇದೆ ನಮ್ಮಲ್ಲಿ ರಾಗಿ ಚೊಕೊ ಮಾಲ್ಟ್. ಇವೆರಡೂ ಕಾಂಬೋನು ಸಹ ತಗೊಂಡು ನೋಡಿ. ಮನೆಯಲ್ಲಿ ದೊಡ್ಡವ್ರಿಗೆ dry fruits milk mix powder, ಮನೆಯಲ್ಲಿ ಮಕ್ಕಳಿದ್ರೆ ಅವರಿಗೆ ರಾಗಿ ಚೊಕೊ ಮಾಲ್ಟ್ ಎರಡೂ ಸಹ ನಿಮಗೆ ಯೂಸ್ ಆಗುತ್ತೆ. ಸೊ ಕಾಂಬೋ ಆಫರಲ್ಲಿ ನಿಮಗೆ 680 ರುಪೀಸ್ಗೆ ಕೊಡ್ತಾ ಇದ್ದೀನಿ. ಸೊ ಬೇಗ ಬೇಗ ಬೈ ಮಾಡಿ. ಹಾಗೆಯೇ ನೀವು ವಾಟ್ಸಪ್ ಮಾಡಬೇಕಾಗಿರುವಂಥ ನಂಬರ್ ಬಂದು 7795846794ಗೆ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ಇವಾಗಿನೂ ಲಾಸ್ಟ್ 2 ಡೇಸ್ ಬ್ಯಾಕು ನಾನು ರಾಗಿ ದೋಸೆ ಪ್ರೀಮಿಕ್ಸ್ ಮತ್ತು ಮಿಲೆಟ್ಸ್ ದೋಸೆ ಪ್ರೀಮಿಕ್ಸಲ್ಲಿ ದೋಸೆ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಸುಮಾರು ಜನಕ್ಕೆಲ್ಲ ಅದು ಇಷ್ಟ ಆಯಿತು. ಸುಮಾರು ಜನಕ್ಕೆ ಬರೀ ರಾಗಿ ದೋಸೆ ನಮಗೆ ಒಂದೊಂದು ಕೆಜಿ ಕಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ. ಇನ್ನು ಸುಮಾರು ಜನ ನಮಗೆ ಮಿಲೆಟ್ಸ್ ದೋಸೆ ಬೇಕು ಒಂದೊಂದು ಕೆಜಿ ಅಂತ ಕಳಿಸ್ಕೊಡ್ತಾ ಇದ್ದೀರಾ. ಅದನ್ನು ಸಹ ಕಾಂಬೋ ಆಫರಲ್ಲಿ ಇದೆ. ರಾಗಿ ನೀವು ಅರ್ಧ ಕೆಜಿ, ಮಿಲೆಟ್ ಅರ್ಧ ಕೆಜಿ ತಗೊಂಡ್ರೆ 430 ರುಪೀಸ್ ಆಗುತ್ತೆ. ಎರಡು ಅರ್ಧ ಅರ್ಧ ಕೆಜಿ ಒಟ್ಟಿಗೆ ತಗೊಂಡ್ರೆ 400 ರುಪೀಸಲ್ಲಿ ನಾವು ಕಳಿಸ್ಕೊಡ್ತಾ ಇದೀವಿ. ಅದರಲ್ಲೂ ಅಷ್ಟೇನೆ ಮಿಲೆಟ್ ದೋಸಾ ಹಾಗೇನೆ ರಾಗಿ ದೋಸಾ ಪ್ರೀಮಿಕ್ಸು ಫಸ್ಟ್ ಬ್ಯಾಚ್ ಖಾಲಿಯಾಗಿ ಇವಾಗ ಥರ್ಡ್ ಬ್ಯಾಚ್ ನಾವು ಪ್ರಿಪೇರ್ ಮಾಡ್ತಾ ಇರೋದು. ಅಷ್ಟು ಡಿಮ್ಯಾಂಡ್ ಬರ್ತಾ ಇದೆ. ಆ್ಯಂಡ್ ನನ್ನ ಒಂದು ಇಚ್ಛೆನೂ ಅದೇನೆ, ಸುಮಾರು ಜನಕ್ಕೆ ಹೆಲ್ತ್ಗೆ ಬೆನಿಫಿಟ್ಸ್ ಆಗುವಂಥ ಪ್ರಾಡಕ್ಟ್ಸ್ನ ತಯಾರು ಮಾಡಬೇಕು ಅನ್ನೋ ಅಂಥದ್ದೇ ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರೋದ್ರಿಂದ ಪ್ರಾಡಕ್ಟ್ ಎಲ್ಲ ತಯಾರು ಮಾಡಬೇಕು ಅಂದರೆ ಆಫ್ಕೋರ್ಸ್ ಮಾರ್ಕೆಟಲ್ಲಿ ಸುಮಾರು ಪ್ರಾಡಕ್ಟ್ಸ್ ರೆಡಿ ಟು ಸೇಲ್ ಇರುತ್ತೆ. ಅವರಿಂದ ತಂದು ನಾವು ಬೇಕಾದ್ರೂ ಸಹ ಮಾಡ್ಬೋದು, ಆ ರೀತಿನೂ ಇರುತ್ತೆ. ಆದರೆ ನನಗೆ ಏನು ಅಂತ ಅಂದರೆ ಕ್ವಾಲಿಟಿ ಮತ್ತು ಟೇಸ್ಟ್ ಮೇಯ್ನ್ ಮುಖ್ಯ. 20 ಜನ ತಗೊಳ್ಳೋ ಕಡೆ ಇಬ್ಬರು ತಗೊಂಡ್ರು ಚೆನ್ನಾಗಿದೆ ಅಂತ ಹೇಳಬೇಕು. ಆ ರೀತಿ ನಾವು ಪ್ರಾಡಕ್ಟ್ಸ್ನ ಮಾಡ್ತಾ ಇದ್ದೀವಿ. ಆ್ಯಂಡ್ ತುಂಬಾನೇ ಹೈಜಿನಿಕ್ ವೇನಲ್ಲಿ ಮಾಡಿಸ್ತಾ ಇದ್ದೀನಿ ನಾನೂ ಸಹ. ಈ ಪ್ರಾಡಕ್ಟ್ಸ್ಗಳನ್ನೇ ನಾವು ನಮ್ಮನೆಯಲ್ಲೂ ಯೂಸ್ ಮಾಡ್ತಾ ಇರೋದು. ಹಾಗೆ ಪರ್ಸ್ನಲಿ ನನ್ನ ಮಗನಿಗೂ ಸಹ ನಾನು ಅದನ್ನೇ ಕೊಡ್ತಾ ಇರೋದ್ರಿಂದ ಎಲ್ಲ ಮಕ್ಳಿಗೂ ಒಳ್ಳೆ ರೀತಿನಲ್ಲೇ ಆಹಾರ ಸಿಗ್ಲಿ ಅನ್ನೋ ಬೇಸಿಕ್ ಮೇಲೆ ನಾವು ಈ ಪ್ರಾಡಕ್ಟ್ಸ್ನ ತಯಾರು ಮಾಡ್ತಾ ಇದೀವಿ. ಸೊ ತುಂಬಾ ಜನಕ್ಕೆ ಡೌಟ್ಸ್ ಇರುತ್ತೆ, ತುಂಬಾ ಜನ ನಂಬಿಕೆ ಇಟ್ಟು ತಗೋತಾ ಇದ್ದೀರಾ, ಅದು ತುಂಬಾ ನನಗೆ ಖುಷಿ ಆಗ್ತಾ ಇದೆ. ಸೊ ನೀವೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇರ್ತೀರಾ, ತುಂಬಾನೇ ಕ್ಲೀನ್ ಆಗಿ ಮಾಡ್ತೀವಿ ಕಿಚನ್ ಅಲ್ಲಿ ಅಂತೆಲ್ಲ ನೀವು ನಿಮ್ ವಿಡಿಯೋಸ್ ನೋಡ್ತೀವಿ ಮೇಡಮ್, ನಿಮ್ ಕಿಚನ್ ಎಲ್ಲ ತುಂಬಾ ಹೈಜಿನಿಕ್ ಆಗಿ ಇಟ್ಕೊಂಡಿರ್ತೀರಾ. ಸೊ ಹಾಗಾಗಿ ನನ್ನ ಬೇಬಿ ಇನ್ನು 1 ಇಯರ್ ಇದೆ, 8 ಮಂತ್ಸ್ ಇದೆ, ನಿಮ್ಮಲ್ಲೇ ನಾವು ಪ್ರಾಡಕ್ಟ್ಸ್ ತಗೋಬೇಕು ಅಂತ ಸುಮಾರು ಜನ ನಂಗೆ ಮೆಸೇಜ್ ಮಾಡ್ತಾ ಇದ್ದೀರಾ. ಅದನ್ನೆಲ್ಲ ನೋಡಿದ್ರೆ ನಂಗೆ ತುಂಬಾನೇ ಖುಷಿ ಆಗುತ್ತೆ ಅಂಡ್ ಪ್ರೌಡ್ ಫೀಲ್ ಆಗುತ್ತೆ. ನೀವ್ ಯಾರೋ ನಾನ್ ಯಾರೋ, ನನ್ನ ಮೇಲೆ ಇಷ್ಟು ನಂಬಿಕೆ ಇಟ್ಟು ಪರ್ಚೇಸ್ ಮಾಡ್ತಾ ಇದ್ದೀರದಕ್ಕೆ ನನಗೆ ತುಂಬಾನೇ ಒಂಥರ ಏನು ಗ್ರಾಟಿಟ್ಯೂಡ್ ಇದೆ ನಿಮ್ಮ ಮೇಲೆ, ತುಂಬಾನೇ ಖುಷಿ ಆಗ್ತಾ ಇದೆ ನನಗೆ.